ನಾಳೆ ಎಂತ ಓದುದು ಎಕ್ಸಾಮಿಗೆ? ಎಂತ ಸಹ ಅರ್ಥ ಆಗ್ತಿಲ್ಲ ನನಗೆ. ಓದಿ ಸಹ ಮುಗಿಯಲಿಲ್ಲ, ತುಂಬ ಕಷ್ಟ ಆಗ್ತಿದೆ. ನನಗೆ ಓದಲಿಕ್ಕೆ ಸಹ ಆಗುದಿಲ್ಲ, ಮೊಬೈಲ್ ಆದರೂ ನೋಡ್ತೇನೆ. ಮೊಬೈಲ್ ನೋಡಲಿಕ್ಕೆ ಸಹ ಇಂಟ್ರೆಸ್ಟ್ ಇಲ್ಲ. ನಾಳೆ ಎಕ್ಸಾಮಿಗೆ ಎಂತ ಮಾಡೋದು, ಟೆನ್ಷನ್ ಆಗ್ತಾ ಉಂಟು.
ಟೈಮ್ ಆಯ್ತಲ್ಲ ಪ್ರೇಯರ್ ಮಾಡಲಿಕ್ಕೆ.
ವಾ, ರೆಡಿಯಾಗಿದೆಯಲ್ಲ ನೀನು? ಹಾಗಾದ್ರೆ ಇವತ್ತು ಪ್ರೇಯರ್ ಮಾಡಿದೀಯ ನೀನು?
ಪ್ರೇಯರ್ ಮಾಡಿದ್ದೇನೆ.
ಕಾಲೇಜಿಗೆ ಹೋಗುವಾಗ ಪ್ರೇಯರ್ ಮಾಡೋದಲ್ಲ ದಿವಸಗಳು. ಇವತ್ತು ಪ್ರೇಯರ್ ಮಾಡುವ. ಪ್ರೀಸ್ವರೂಪನಾದ ತಂದೆ ದೇವರೇ, ಯೇಸು ಕ್ರಿಸ್ತರ ಹೆಸರೊಂದಿಗೆ ಪವಿತ್ರ ಆತ್ಮ ಸಹಾಯದೊಂದಿಗೆ ನಿನ್ನ ಪಾಸಂದೆ ಬಂದಿದ್ದೇನೆ ಕರ್ತನೆ. ಈ ಮಗಳನ್ನು ನಿನ್ನ ಕಳಪಿಸ ಬೇಡಿಕೊಳ್ಳುತ್ತೇನೆ ಕರ್ತನೆ. ಹೋಗಲು ಬರುವಾಗಲೂ ವೆಹಿಕಲ್ ಸುತ್ತಲೂ ದೈವಿಕ ಕಾವಲಗಿಸಿ ರಕ್ತದ ಕೋಟೆಯಲ್ಲಿ ಮರೆಬಚ್ಚನ್ನು ಕಾಪಾಡು ಕರ್ತನೆ. ಇವತ್ತು ದಿವಸ ನೀನು ತಾನೇ ಕಾಲೇಜಲ್ಲಿ ಜೊತೆ ಇದ್ದು ಸಹಾಯ ಮಾಡು ಕರ್ತನೆ. ಒಳ್ಳೆ ರೀತಿ ಎಕ್ಸಾಮ್ ಬರೆಯಲು ನೀನು ಸಹಾಯ ಮಾಡು ಕರ್ತನೆ. ಒಳ್ಳೆಯ ಅಂಕಗಳೊಂದಿಗೆ ಪಾಸಾಗಿ ಬರುವಂತೆ ಸಹಾಯ ಮಾಡು ಕರ್ತನೆ. ಪುನರಾವರ್ತಿ ನಿನ್ನ ಮಗಳನ್ನು ನಿನ್ನ ಕಳಪಿಸ ಬೇಡಿಕೊಳ್ಳುತ್ತೇನೆ ನನ್ನ ಜೀವವುಳ್ಳ ತಂದೆಯೇ, ಆಮೀನ್. ಹೋಗಿ ಬಾ ಎಕ್ಸಾಮಿಗೆ ಒಳ್ಳೆ ರೀತಿ. ದೇವರು ನಿನ್ನ ಸಂಗಡಿದ ಸಹಾಯ ಮತ್ತು ಎಕ್ಸಾಮಲ್ಲಿ ಒಳ್ಳೆ ರೀತಿ ಸ್ಕೋರ್ ತೆಗುವಂತೆ ಬರೆಯಲು ದೇವರು ನಿಮಗೆ ಒಳ್ಳೆಯ ಬಲವನ್ನು ಕೊಡ್ತಾರೆ. ಒಳ್ಳೆ ರೀತಿ ಹೋಗಿ ಬಾ ಆಯ್ತಾ? ದೇವರು ನಿನ್ನ ಸಂಗಡ ಸಹಾಯ ಮಾಡ್ತಾರೆ.
ಓಕೆ ಅಮ್ಮ.
ಲೇಟ್ ಆಯ್ತು ಇವತ್ತು ಕಾಲೇಜ್ಗೆ. ಎಕ್ಸಾಮಿಗೆ ಎಂತ ಬರೆಯೋದಂತ ಗೊತ್ತಿಲ್ಲ. ನನಗೆ ಎಕ್ಸಾಮ್ ಇವತ್ತು ತುಂಬ ಕಷ್ಟ ಇತ್ತು. ನಿಂಗೆ ಹೇಗಿತ್ತು?
ನನಗೆ ಈಸಿ ಇತ್ತು. ನಾನು ಇವತ್ತು ಬೆಳಿಗ್ಗೆ ಬರೋ ದೇವರಲ್ಲಿ ಪ್ರಾರ್ಥನೆ ಮಾಡಿ ಬಂದೆ.
ನಾನು ನಿನ್ನೆ ಓದಲೇ ಇಲ್ಲ ಎಕ್ಸಾಮಿಗೆ ಸರಿ, ನನಗೆ ಓದಲಿಕ್ಕೆ ಆಗಲಿಲ್ಲ. ಸೊ ತುಂಬ ಕಷ್ಟ ಆಯ್ತು ಇವತ್ತು ಎಕ್ಸಾಮ್. ಹಾಂ, ಬಾಯ್ ಬಾಯ್.
Praise the Lord sister.
Praise the Lord sister, ಹೇಗಿದ್ದೀರಿ ಸಿಸ್ಟರ್?
ಹುಷಾರಿದ್ದೇನೆ. ಮತ್ತೆ ನೀವು ನಿನ್ನೆ ಚರ್ಚಿಗೆ ಬರಲಿಲ್ಲ, ನೋಡಿದಾಗಿಲ್ಲ ನಿಮ್ಮನ್ನು.
ಇಲ್ಲ ಸಿಸ್ಟರ್, ಬರ್ಲಿಕ್ಕೆ ಆಗ್ಲಿಲ್ಲ. ಅಂದ್ರೆ ನಮ್ದು ಫಂಕ್ಷನ್ ಇತ್ತು ಮನೆಯಲ್ಲಿ, ಹಾಗಾಗಿ ಬರ್ಲಿಕ್ಕೆ ಆಗ್ಲಿಲ್ಲ.
ಯಾವಾಗ ನೋಡಿದೆ ಡಲ್ ಆಗಿರ್ತೀರಿ, ಏನು ವಿಷಯ?
ಹಾಗೇನಿಲ್ಲ ಸಿಸ್ಟರ್,
ನೋಡಿ, ತುಂಬ ಸಲ ನೋಡಿದೆ ನಿಮ್ಮನ್ನು, ಯಾವಾಗಲೂ ಟೆನ್ಷನ್ ಅಲ್ಲಿ ಇದ್ದಾಗಿರ್ತೀರಿ.
ಹಾಗೇನಿಲ್ಲ ಸಿಸ್ಟರ್. ಹೀಗೆ ಸ್ವಲ್ಪ ಮಗಳ ವಿಷಯದಲ್ಲಿ ಸ್ವಲ್ಪ ಟೆನ್ಷನ್ ಆಗ್ತದೆ ಸಿಸ್ಟರ್. ಅವಳಿಗೆ ಎಷ್ಟು ಓದಿದ್ರು ಸಹ ತಲೆಗೆ ಹತ್ತುದಿಲ್ಲ, ಹೇಳಿ ಹೇಳಿ ಸಾಕಾಗ್ತದೆ. ಮತ್ತೆ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಕಾಲೇಜಿಗೆ ಹೋಗುದಿಲ್ಲ ಹಾಗೆ ಹೀಗೆಲ್ಲ ಹೇಳಿ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಸಿಸ್ಟರ್.
ಅವಳಿಗೆ ಹಾಕಿ ನೀವು ಪ್ರೇಯರ್ ಮಾಡಿ, ಮತ್ತೆ ವಾರದಲ್ಲಿ ಒಂದು ದಿವಸ ಉಪವಾಸ ಇದ್ದು ಪ್ರಾರ್ಥಿಸಿ, ಆವಾಗ ದೇವರು ತುಂಬಾ ಅದ್ಭುತ ಮಾಡ್ತಾರೆ. ನಿಮ್ಮ ಮಗಳ ಜೀವಿತದಲ್ಲಿ ಇನ್ನು ಇರುವ ನಿನ್ನಷ್ಟು ಇದರಲ್ಲಿ ನಿಮ್ಗೆ ಒಳ್ಳೆಯದಾಗ್ತದೆ.
ಎಷ್ಟು ಪ್ರೇಯರ್ ಮಾಡಿದ್ರು ಅಷ್ಟೇ ಸಿಸ್ಟರ್. ನಾನು ಪ್ರೇಯರ್ ಮಾಡಿ ಮಾಡಿ ಈಗ ನನಗೆ ಇದು ಟೆನ್ಷನಲ್ಲಿ ಪ್ರೇಯರ್ ಮಾಡ್ಲಿಕ್ಕೂ ಸಹ ಆಗುದಿಲ್ಲ ಸಿಸ್ಟರ್. ಅವಳದ್ದೇ ನನಗೆ ಟೆನ್ಷನ್ ಆಗಿ ಹೋಗಿದೆ ಸಿಸ್ಟರ್.
ನನ್ನ ಜೀವಿತದಲ್ಲಿ ಒಂದು ಟೈಮಲ್ಲಿ ಹಾಗೆ ಇತ್ತು ಸಿಸ್ಟರ್. ನಾನು ಮತ್ತೆ ಅವಳಿಗಾಗಿ ಪ್ರಾರ್ಥನೆ ಮಾಡ್ತೇನೆ, ಮತ್ತೆ ನಾನು ಕಾಲೇಜಿಗೆ ಹೋಗುವಾಗಲೂ ಪುನಃ ಪ್ರಾರ್ಥನೆ ಮಾಡಿಯೇ ಕಳಿಸ್ತೇನೆ ನಾನು. ಅದರಿಂದ ಮುಂಚೆ ಇದ್ದಾಗೆಲ್ಲ ಈಗ ಒಳ್ಳೆ ರೀತಿ ಅವಳು ಕಲಿಯಲು ದೇವರು ಒಳ್ಳೆಯ ಜ್ಞಾನ ಕೊಟ್ಟಿದ್ದಾರೆ. ತುಂಬಾ ತ್ಯಾಗ ಮಾಡ್ತೇನೆ ಅವಳಿಗಾಗಿ, ಪ್ರಾರ್ಥನೆಯಲ್ಲಿ ಕುತ್ಕೊಳ್ತೇನೆ, ಮತ್ತೆ ಒಂದು ದಿವಸ ಉಪವಾಸ ಪ್ರಾರ್ಥನೆ ಮಾಡ್ತೇನೆ ವಾರದಲ್ಲಿ ಒಂದು ದಿವಸ. ಅದನ್ನ ದೇವರು ಅದ್ಭುತವಾಗಿ ನಡೆಸಿದ್ದಾರೆ. ನಾವು ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡುವಾಗ ದೇವರು ಅಲ್ಲಿ ಅದ್ಭುತ ಮಾಡ್ತಾರೆ. ನಿಮ್ಮ ಮಗಳ ಜೀವಿತದಲ್ಲಿ ಪುನಃ ದೇವರು ಕಾರ್ಯ ಮಾಡ್ತಾರೆ. ಒಳ್ಳೆಯ ಒಂದು ಕಲಿಯಲು ದೇವರು ಒಳ್ಳೆಯ ಜ್ಞಾನ ಕೊಡ್ತಾರೆ. ಮತ್ತೆ ನೀವು ಪುನಃ ಪ್ರಾರ್ಥನೆಯಲ್ಲಿ ಬೆಳೆಯಲು, ಒಂಥರ ಆತ್ಮಿಕದಲ್ಲಿ ಬೆಳೆಯಲು ದೇವರು ನಿಮ್ಗೆ ಸಹಾಯ ಮಾಡ್ತಾರೆ.
ಆಯ್ತು ಸಿಸ್ಟರ್, ನಾನು ಪ್ರೇಯರ್ ಮಾಡ್ತೇನೆ. ನೀವು ನನಗೋಸ್ಕರ ನನ್ನ ಮಕ್ಕಳಿಗೋಸ್ಕರ ಪ್ರೇಯರ್ ಮಾಡಿ ಸಿಸ್ಟರ್. ಬರ್ತೇನೆ ಸಿಸ್ಟರ್, ಸಿಗುವ. Praise the Lord.
Hello,
Praise Lord Reena.
praise the Lord.
Result ನೋಡಿದ್ಯಾ? ಹೇಗಿತ್ತು ರಿಸಲ್ಟ್?
ನನ್ನದು ಈ ಸಲ ತುಂಬ ಕಡಿಮೆ ಬಂದಿದೆ ಮಾರ್ಕ್ಸ್, ರಿಸಲ್ಟ್ ಒಳ್ಳೆ ಬರಲಿಲ್ಲ ಲೆನಿಶಾ. ನನಗೆ ಎಕ್ಸಾಮ್ ಟೈಮಲ್ಲೆಲ್ಲ ಓದ್ಲಿಕ್ಕೆ ಆಗ್ತಿರ್ಲಿಲ್ಲಲ್ಲ, ಸೊ ಓದ್ಲಿಕ್ಕಾಗದೆ ಎಕ್ಸಾಮ್ಸ್ ನನಗೆ ಕರೆಕ್ಟ್ ಬರೀಲಿಕ್ಕಾಗಲಿಲ್ಲ. ಈಗ ನೆಕ್ಸ್ಟ್ ಸೆಮಿಸ್ಟ್ರಲ್ಲಿ ಎಂತ ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ, ತುಂಬ ಟೆನ್ಷನ್ ಆಗ್ತಾ ಉಂಟು. ಈ ಸತಿ ಸಹ ರಿಸಲ್ಟ್ ಒಳ್ಳೆ ಬರಲಿಲ್ಲ ನನ್ನದು.
ಹೌದಾ? ನೆಕ್ಸ್ಟ್ ಟೈಮಲ್ಲಿ ನೀನು ಪ್ರೇಯರ್ ಮಾಡಿ ಓದು. ನಾನು ಸಹ ಪ್ರೇಯರ್ ಮಾಡಿ ಓದೋದು, ಬೈಬಲ್ ಓದೋದು. ನೀನು ಸಹ ಹಾಗೆ ಮಾಡು. ಆಗ ನಿನ್ನ ಜೀವಿತದಲ್ಲಿ ದೇವರ ಅದ್ಭುತ ಮಾಡುತ್ತಾರೆ, ಏನು ಭಯ ಪಡಬೇಡ.
ನಿನ್ನದು ಹೇಗಾಯಿತು ಎಕ್ಸಾಮದು ರಿಸಲ್ಟ್?
ನನ್ನ ರಿಸಲ್ಟ್ ಒಳ್ಳೆ ಬಂದಿದ್ದೆ. ನಾನು ಓದುವಾಗ ಪ್ರೇಯರ್ ಮಾಡಿ ಓದ್ತೇನೆ, ಹಾಗೆ ನನಗೆ ಎಷ್ಟು ಮಾರ್ಕ್ ಬೇಕು ಅಷ್ಟೇ ಸಿಕ್ಕಿದ್ದೆ. ಹಾಗೆ ನನಗೇನು ಇದು ಭಯವಿಲ್ಲ.
ಹೌದಾ?
ಓಕೆ ರೀನಾ, ಬಾಯ್, ನಾನು ಇಡ್ತೇನೆ ಕಾಲ್.
ಓಕೆ, ಆಯಿತು, ಸರಿ. ಹಾಂ, ಬಾಯ್.
Sangeetha sister, Sangeetha sister.
ಓ, ಯಾರು?
ನಾವು ಸಿಸ್ಟರ್.
ನೀವಾ ಸಿಸ್ಟರ್?
ಹಾಂ,
ಬನ್ನಿ ಬನ್ನಿ. ನಿನಿಷಾ, ಯಾರು ಬಂದಿದ್ದಾರೆ ನೋಡು.
Praise Lord Ninisha.
ಕೂತ್ಕೊಳ್ಳಿ.
Praise the Lord sister.
Praise the Lord. Sister, juice ಏನಾದ್ರು ಕೊಡುವೀರಾ?
ಬೇಡ ಬೇಡ ಸಿಸ್ಟರ್, ಈಗಷ್ಟು ಕುಡ್ಕೊಂಡು ಬಂದ್ವಿ ಸಿಸ್ಟರ್.
ಹೇಗಿದ್ದೀರಿ ಸಿಸ್ಟರ್? ಮತ್ತೆ ವಿಶೇಷ?
ಚೆನ್ನಾಗಿದ್ದೇವೆ ಸಿಸ್ಟರ್, ದೇವ್ರ ಕೃಪೆಯಿಂದ ತುಂಬ ಚೆನ್ನಾಗಿದ್ದೇವೆ ಸಿಸ್ಟರ್. ನಿಮ್ಮ ಮೂಲಕ ದೇವರು ನನ್ನನ್ನು ಎಚ್ಚರಿಸಿದರು. ನಾನು ಪ್ರಾರ್ಥನಾ ಜೀವಿತದಲ್ಲಿ ಇವಳ ವಿಷಯದಲ್ಲಿ ತುಂಬ ಹಿಂಜಾರಿ ಹೋಗಿದ್ದೆ ಸಿಸ್ಟರ್. ಏನು ಮಾಡೋದಂತ ಸಹ ನನಗೆ ಗೊತ್ತಾಗ್ತಿರ್ಲಿಲ್ಲ. ಯಾರೂ ಸಹ ನನಗೆ ಒಂದು ಮಾರ್ಗದರ್ಶನ ಮಾಡುವವರು ಸಹ ಇರಲಿಲ್ಲ ಸಿಸ್ಟರ್. ಆದರೆ ದೇವರು ನಿಮ್ಮ ಮೂಲಕ ನನಗೆ ಪ್ರಾರ್ಥನೆ ಜೀವಿತದಲ್ಲಿ, ಆತ್ಮಿಕ ಜೀವಿತದಲ್ಲಿ ಎಚ್ಚರಿಸಿದ್ರು ಸಿಸ್ಟರ್. ಈಗ ಚೆನ್ನಾಗಿದ್ದೇವೆ ಸಿಸ್ಟರ್.
ಈ ಸಲ ಎಕ್ಸಾಮಲ್ಲಿ ಏನಾಯ್ತು ನಿಮ್ಮ ಮಗಳದ್ದು?
ಈ ಸಲ ಒಳ್ಳೆ ಎಕ್ಸಾಮ್ ಬರೆದಿದ್ದಾಳೆ ಸಿಸ್ಟರ್ ಇವಳು. ಒಳ್ಳೆ ರೀತಿಯಲ್ಲಿ ಈ ಸಲ ಏನು ಸಹ ಸಮಸ್ಯೆ ಆಗಲಿಲ್ಲ. ಒಳ್ಳೆ ರೀತಿಯಲ್ಲಿ ಎಕ್ಸಾಮ್ ಬರೆದು ಒಳ್ಳೆ ಅಂಕದೊಂದಿಗೆ ಪಾಸಾಗಿದ್ದಾಳೆ ಸಿಸ್ಟರ್. ಎಲ್ಲ ದೇವ್ರದ್ದು ಕೃಪೆ ಸಿಸ್ಟರ್.
ಓ, ಒಳ್ಳೇದಾಯ್ತು ಎಕ್ಸಾಮು. ಈಗ ನಿಮ್ಮ ಆತ್ಮಿಕ ಜೀವಿತ ಹೇಗೆ ಉಂಟು ಸಿಸ್ಟರ್?
ಈಗ ದೇವ್ರ ಕೃಪೆಯಿಂದ ಎಲ್ಲವೂ ಚೆನ್ನಾಗಿದೆ ಸಿಸ್ಟರ್. ನನ್ನ ಆತ್ಮಿಕ ಜೀವಿತ ಕೂಡ ದೇವರು ಕಟ್ಟಿದ್ರು ಸಿಸ್ಟರ್. ಪುನಃ ನನ್ನನ್ನು ಆತ್ಮಿಕ ಜೀವಿತದಲ್ಲಿ ಮುಂದುವರಿಯುವ ಹಾಗೆ ದೇವರು ನನಗೆ ಆಶೀರ್ವಾದ ಮಾಡಿದರು ಸಿಸ್ಟರ್. ಈಗ ಮೊದಲೆಲ್ಲ ನಾನು ಅಂದರೆ ಎಲ್ಲಿಗಾದರೂ ಹೋಗ್ಲಿಕ್ಕಿದ್ರೆ, ಫಂಕ್ಷನಲ್ಲೇ ಇದ್ದರೆ ಮೊದಲು ಅದಕ್ಕೆ ಹೋಗ್ತಿದ್ದೆ, ಫಂಕ್ಷನಿಗೆ ಹೋಗ್ತಿದ್ದೆ, ಚರ್ಚಿಗೆ ಸಹ ಹೋಗ್ತಿರ್ಲಿಲ್ಲ. ಈಗ ಏನೇ ಫಂಕ್ಷನ್ ಇರಲಿ, ಏನೇ ನಮ್ಮ ಕುಟುಂಬದಲ್ಲಿ ಏನೇ ಇದ್ದರೂ ಸಹ, ಸಮಾರಂಭ ಏನಾದರೂ ಇದ್ದರೆ ನಾ ಫಸ್ಟಿಗೆ ಆರಾಧನೆಗೆ ಹೋಗಿಯೇ ಮತ್ತೆ ಫಂಕ್ಷನ್ಗಳಿಗೆ ಅಟೆಂಡ್ ಆಗ್ತೇನೆ ಸಿಸ್ಟರ್. ಅಂದರೆ ಇವಳು ಸಮಸ್ಯೆಯಿಂದ ಮನೆಯದ್ದು ಸಹ ಕೆಲವು ಸಮಸ್ಯೆಯಿಂದಾಗಿ ಹಿಂಜಾರಿ ಹೋಗುವಂಥ, ಅಂದರೆ ದೇವರು ನಮಗೆ ಎಷ್ಟು ಅದ್ಭುತ ನಮ್ಮ ಜೀವಿತದಲ್ಲಿ ಮಾಡಿದರೂ ಕೂಡ ಅದನ್ನು ನೆನಪು ಹೋಗಿ ಮರೆತು ಹಿಂಜಾರಿ ಹೋಗುವಂಥ ಪರಿಸ್ಥಿತಿ ನಮ್ಮ ಲೈಫಲ್ಲಿ ಇತ್ತು. ಆದರೆ ಪುನಃ ನಮ್ಮನ್ನು ದೇವರು ಆತ್ಮಿಕ ಜೀವಿತದಲ್ಲಿ ಕಟ್ಟಿದ್ರು ಸಿಸ್ಟರ್.
ರೀನಾ, ನಾನು ಹೇಳಿದ ನೀ ಪ್ರೇಯರ್ ಮಾಡ್ತಿದ್ಯಾ? ಎಕ್ಸಾಮು ಇದು ಓದುವ ಮುಂಚೆಲ್ಲ ಪ್ರೇಯರ್ ಮಾಡ್ತಿದ್ಯಾ?
ಹೌದು ಲಿನಿಶಾ, ನೀನು ಹೇಳಿದ ಥರ ನಾನು ಈಗ ದಿನಾಲು ಪ್ರೇಯರ್ ಮಾಡ್ತೇನೆ ಮತ್ತು ಎಕ್ಸಾಮಿಗೆ ಓದುವ ಮುಂಚೆ ಎಲ್ಲ ಪ್ರೇಯರ್ ಮಾಡಿಯೇ ಓದೋದು. ಸೊ ಈ ಸತಿ ನನಗೆ ಈ ಸೆಮಿಸ್ಟರಲ್ಲಿ ಎಕ್ಸಾಮಲ್ಲಿ ಸಹ ಒಳ್ಳೆ ಮಾರ್ಕ್ ಬಂದಿದೆ. ದೇವರು ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡಿದ್ದಾನೆ. ಸೊ ಯಾವುದೇ ಮಾರ್ಕ್ ಎಲ್ಲ ಒಳ್ಳೆ, ಎಲ್ಲ ಸಬ್ಜೆಕ್ಟಲ್ಲಿ ಸಹ ಒಳ್ಳೆ ಮಾರ್ಕ್ ತಗೊಂಡು ನಾನು ಈ ಸತಿ ಪಾಸ್ ಆಗಿದ್ದೆ.
ನೀವೀಗ ಒಳ್ಳೆ ರೀತಿ ದೇವರು ನಡೆಸಿದ್ದಾರೆ. ಇನ್ನು ಪುನಃ ನೀವು ಆತ್ಮಿಕದಲ್ಲಿ ಒಳ್ಳೆ ರೀತಿ ದೇವರು ನಿಮ್ಮನ್ನು ನಡೆಸ್ತಾರೆ. ಅದೇ ರೀತಿ ಇನ್ನೂ ಪುನಃ ದೇವರಿಗೆ ಮೊದಲು ನಮ್ಮ ಸಮಯವನ್ನು ಕೊಡಿ, ಆದ್ಮೇಲೆ ನಿಮ್ಮದೆಲ್ಲ ಕಾರ್ಯಕ್ರಮಕ್ಕೆ ಕೊಡಿರಿ. ಅದೇ ರೀತಿ ದೇವರು ನಿಮ್ಮ ಮಗಳ ಭವಿಷ್ಯವನ್ನು ದೇವರು ಆಶೀರ್ವಾದ ಮಾಡ್ತಾರೆ.
ಖಂಡಿತ ಸಿಸ್ಟರ್, ಇನ್ಮೇಲೆ ನಾನು ದೇವರಿಗೆ ಮೊದಲ ಸ್ಥಾನ ಕೊಡ್ತೇನೆ. ತೆಗೆದುಕೊಂಡ ನಿರ್ಧಾರದಲ್ಲಿ ನಾನು ಹಿಂಜಾರಿ ಹೋಗುವುದಿಲ್ಲ.